ರಾಜಕೀಯ ಜಂಜಾಟದ ಮಧ್ಯೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ನಗರಕ್ಕೆ ಆಗಮಿಸಿ ಸುಮಾರು ಇಪ್ಪತ್ತೆಂಟು ಇಲಾಖೆಗಳ ಸುಮಾರು ಎರಡು ಸಾವಿರ ಕೋಟಿಗೂ ಹೆಚ್ಚು ಕಾಮಗಾರಿಗಳಿಗೆ ಅನುದಾನ ಮತ್ತು ಶಂಕುಸ್ಥಾಪನೆ ಮಾಡುವಂಥ ಕಾರ್ಯಕ್ರಮಕ್ಕೆ ಆಗಮಿಸ್- ಆಗಮಿಸಿದ್ದಾರೆ. ಮತ್ತು ಯಾವ ರೀತಿ ಕಾರ್ಯಕ್ರಮ ನಡೆಯುತ್ತೆ, ಯಾವ ರೀತಿ ಪೂರ್ವ ಸಿದ್ಧತೆಗಳು ನಡೀತಿದೆ ಅಂತೇಳಿ ಆ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಸಚಿವರಾದಂಥ ಡಾಕ್ಟರ್ MC Sudhakar ಅವ್ರನ್ನ ಕೇಳಿ ತಿಳ್ಕೊಳ್ತೀನಿ. ಸರ್, ಈಗ ಮುಖ್ಯಮಂತ್ರಿಗಳು ಎಷ್ಟೊತ್ತಿಗೆ ಬರ್ತಾರೆ, ಯಾವ ಯಾವ ರೀತಿ ಬರ್ತಾರೆ, ಏನೆಲ್ಲ ಕಾರ್ಯಕ್ರಮ ಪ್ಲಾನ್ ಮಾಡಿದಿರಿ ಸರ್?
ನಾಳೆ ಬೆಳಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಮೊದಲು ಹೆಲಿಕಾಪ್ಟರ್ ಮುಖಾಂತರ ಬರುವಂಥದ್ದಿತ್ತು. ಈಗ ಹವಾಮಾನ ಮತ್ತು ಇವೆಲ್ಲ ಪರಿಸ್ಥಿತಿಗಳು ನೋಡಿಕೊಂಡು, ಯಾಕೆಂದರೆ ಇಲ್ಲಿ ಬರುವಂಥದ್ದಕ್ಕೆ ರಸ್ತೆ ಕಿರಿದಾಗಿದೆ, ರೈಲ್ವೆ ಅಂಡರ್ ಪಾಸ್ ಇದೆ, ಇವೆಲ್ಲ ನೋಡಿ ನಾವು ಹತ್ತಿರ ಇದ್ರೂ ಅವರು ರಸ್ತೆ ಮುಖಾಂತರ ಬರ್ತೀವಿ ಅಂತ ಹೇಳಿದರು. ನಾವೇ ಇಲ್ಲ, ಇಲ್ಲಿ ಜನರ ಓಡಾಟ ಎಲ್ಲ ಇರೋದ್ರಿಂದ ಹೆಲಿಕಾಪ್ಟ್ರಲ್ಲಿ ಬನ್ನಿ ಅಂತ ಹೇಳಿದ್ವಿ. ಆದರೆ ಹವಾಮಾನ ಪರಿಸ್ಥಿತಿಗಳು ನೋಡಿ ರಸ್ತೆ ಮುಖಾಂತರನೇ ಬರ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು. ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಶುರುವಾಗಬೇಕು ಅಂತ ಹೇಳಿದ್ದೀವಿ, ಹನ್ನೊಂದು ಗಂಟೆಗೆ ಬರ್ತೀವಿ ಅಂತ ಹೇಳಿದ್ದಾರೆ.
ಸರ್, ಈಗ ಇಪ್ಪತ್ತೆಂಟು ಇಲಾಖೆಗಳ ಮಧ್ಯೆ ಎಷ್ಟು ಸಾವಿರ ಕೋಟಿ ಅನುದಾನಕ್ಕೆ ಚಾಲನೆ ಕೊಡ್ತಿದ್ದಾರೆ, ಏನು ಮೇಜರ್ ಕಾಮಗಾರಿಗಳ ಚಾಲನೆ ಇದೆ ಸರ್?
ನೋಡಿ, ಈಗ ಹೊಸದಾಗಿ ಶಂಕುಸ್ಥಾಪನೆ ಮಾಡುವಂಥದ್ದು ಸಾವಿರದ ಮುನ್ನೂರ ಅರವತ್ತು ಚಿಲ್ಲರೆ ಕೋಟಿಗೆ ನಾವು ಮಾಡ್ತಾಯಿದ್ದೀವಿ. ಭಾಳ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಂದರೆ ಇಲ್ಲಿ ಏನು ಇವತ್ತು ಸ್ಥಳ ಕಾರ್ಯಕ್ರಮ ನಾವು ಆಯೋಜಿಸಿದ್ದೀವಿ. ಇಲ್ಲಿ ನಾವು ಹೈಟೆಕ್ ಸಿರಿಕಲ್ಚರ್ ಮಾರ್ಕೆಟ್ಗೆ ನಾವು ಒಂದು ಭೂಮಿ ಪೂಜೆ ಮಾಡುವಂಥದ್ದಿದೆ. ನಂತರ ಇದೇ ತಾಲೂಕಿನಲ್ಲಿ ಕುಡಿಯೋ ನೀರಿನ ಒಂದು ಯೋಜನೆ ಸುಮಾರು ಎಂಬತ್ತು ನಾಲ್ಕು ಕೋಟಿ ಅಂದಾಜು ಅಷ್ಟರ ಒಂದು ಕಾರ್ಯಕ್ರಮ ಇದೆ. ಮತ್ತು ಒಳಚರಂಡಿ ವ್ಯವಸ್ಥೆ ಸುಮಾರು ಮೂವತ್ತ್ನಾಲ್ಕು ಮೂವತ್ತೈದು ಕೋಟಿ ರೂಗಳ ಒಂದು ಒಳಚರಂಡಿ ವ್ಯವಸ್ಥೆ ಇದೆ. ಮತ್ತು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಎರಡನೇ ಒಂದು ಹಂತದ ಒಂದು ಯೋಜನೆ ನೂರಿಪ್ಪತ್ತ್ಮೂರು ಕೋಟಿ ಇದೆ. ಮತ್ತು ಎಚ್ ಎನ್ ವ್ಯಾಲಿಯ ಒಂದು ಸಂಸ್ಕರಣೆ ಮಾಡಿರ್ತಕ್ಕಂಥ ನೀರು ಚ ಇಲ್ಲಿ ಶಿಡ್ಲಘಟ್ಟ ಮತ್ತು ಚಿಂತಾಮಣಿ ಸೇರಿ ನೂರ ಅರವತ್ತ್ನಾಲ್ಕು ಕೆರೆಗಳ ಸುಮಾರು ಮುನ್ನ ಇನ್ನೂರ ಮೂವತ್ತೇಳು ಕೋಟಿ ರೂಗಳ ಒಂದು ಯೋಜನೆ ಇದೆ. ಹೀಗೆ ಹಲವಾರು ಈ ಥರ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಒಟ್ಟಾರೆಯಾಗಿ ದೊಡ್ಡ ಮಟ್ಟ ಮೊತ್ತದಲ್ಲಿ ಇವತ್ತು ಈ ಕ್ಷೇತ್ರ, ಈ ಒಂದು ತಾಲೂ ಒಂದು ಈ ಒಂದು ಜಿಲ್ಲೆಯ ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ಸರ್ಕಾರ ಒಂದು ಒಳ್ಳೆಯ ತೀರ್ಮಾನ ಆಗಿದೆ. ಮತ್ತು ಈಗಾಗಲೇ ಭಾಳಷ್ಟು ಕಾಮಗಾರಿಗಳು ಪ್ರಾರಂಭ ಆಗಿದೆ. ಇದೊಂದು ದೊಡ್ಡ ಪ್ರಮುಖವಾದಂಥ ಒಂದು ಘಟ್ಟ. ಎರಡೂವರೆ ವರ್ಷಗಳ ಪೂರ್ಣ ಆಗಿರ್ತಕ್ಕಂಥ ಸಂದರ್ಭದಲ್ಲಿ, ಈ ಇಷ್ಟು ಅರ್ಧ ನಮ್ಮ ಅವಧಿ ಪೂರ್ಣ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಗೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಸರ್, ಈಗ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳು ಮಾತ್ರ ಬರ್ತಾರಾ ಅಥವಾ ಡಿ ಸಿ ಎಂ ಅವರು ಮತ್ತು ಬೇರೆ ಸಚಿವರುಗಳೆಲ್ಲ ಬರ್ತಾರಾ?
ಈ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು, ಸುಮಾರು ಹದಿನಾಲ್ಕು ಹದಿನೈದು ಸಚಿವರು ಭಾಗವಹಿಸ್ತಾ ಇದ್ದಾರೆ. ಕೆಲವರು ಸಚಿವರು ಬೇರೆ ಕಾರ್ಯಕ್ರಮಗಳಿಂದ ಬರಲಿಲ್ಲ, ಬರ್ತಾ ಇಲ್ಲ. ಸುಮಾರು ಆರು ಏಳು ಸಚಿವರು ಅವರು, ನಾನು ಅವರಿಗೆ ಖುದ್ದಾಗಿ ಎಲ್ಲರಿಗೂ ಫೋನ್ ಮುಖಾಂತರ ಮಾತಾಡಿ ಮತ್ತು ಪತ್ರನೂ ಕೊಟ್ಟಿದ್ದೆ. ಅವರಿಗೆ ಪೂರ್ವ ನಿಗದಿತ ಬೇರೆ ಕಾರ್ಯಕ್ರಮಗಳಿಂದ ಬರ್ತಾ ಇಲ್ಲ. ಒಟ್ಟಾರೆ ಒಂದು ಹದಿನಾಲ್ಕು ಹದಿನೈದು ಜನ ಸಚಿವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
Thank you sir, ಧನ್ಯವಾದಗಳು. ಒಟ್ಟಾರೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ರಾಜಕೀಯ ಜಂಜಾಟದ ಮಧ್ಯೆಯೂ ಸಹ ಒಂದು ಸರ್ಕಾರಿ ಕಾರ್ಯಕ್ರಮ ನಿಮಿತ್ತ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟಕ್ಕೆ ಆಗಮಿಸಿ ವಿವಿಧ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ಮತ್ತು ಚಾಲನೆ ಕೊಡುವ ಒಂದು ಮಾಹಿತಿ ಬ ತಿಳಿದು ಬಂದಿದೆ. ಕ್ಯಾಮರಾಮನ್ ಸುಧಾಕರ್ ಜೊತೆ ಭೀಮಪ್ಪ ಪಾಟೀಲ್, ಟಿವಿ ನೈನ್, ಚಿಕ್ಕಬಳ್ಳಾಪುರ.